Hi guys, good morning, welcome back to my YouTube channel.
ಅವಳು ಟಕ್ಕಿದಲ್ದವ.
ಇದೇನಪ್ಪ ಬೆಳಗ್ಗೆ ನೀರು ಹಿಡ್ಕೊಂಡು ನಿಂತ್ಕೊಂಡಿದ್ದೀನಿ ಅಂತಿದ್ದೀರಾ? ಹೌದು, ನಾನು ಇವತ್ತು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ನಮ್ಮ ಮನೇಲಂತೂ ಕೆಲಸ ಮಾಡಲ್ಲ ಅಂತ ನಮ್ಮ ಅಜ್ಜಿ ಮನೇಲಿ ಕೆಲಸ ಮಾಡಿಸ್ತಾ ಇದ್ದಾರೆ. ತುಂಬಾ ವರ್ಷದ ನಂತರ ಬಕೆಟ್, ಸಾರಿ, ಬಿಂದಿಗೆ ಹಿಡ್ಕೊಂಡು ಹೋಗ್ತಾ ಇದ್ದೀನಿ ನೀರು ತುಂಬಕ್ಕೆ ಅಂತ. ಅಲ್ಲೊಂದು ಬರ್ತಿದೆ ನೋಡಿ,
ಇದನ್ನ ಎತ್ತಕ್ಕಿತ್ತು ಕೆಲಸ.
ಇವ್ರು ಖಾಲಿ ಕೊಡ ಹಿಡ್ಕೊಂಡು ಶೋಕಿ ಮಾಡ್ತಾವಳೆ. ನಮ್ ದೊಡ್ಡಮ್ಮ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದೆ ಕೆಲ್ಸನ. ಇವಾಗ ಪಾತ್ರೆ ತೊಳಿತಾ ಇದೆ, ರಾತ್ರಿ ಮೇಕಪ್ ಮಾಡ್ಕೊಂಡು ನಿಂತಿದ್ದಾಳೆ. ಕೆಲಸ ಮಾಡು ಅಂತ ಅಂದ್ರೆ ಸುಮ್ಮನೆ ನಿಂತ್ಕೊಂಡು ಫೋರ್ಸ್ ಕೊಡ್ತಾ ಇದ್ದಾಳೆ. ನೋಡು ಹಾಕೋದು
ಇವಳೆ ರಾಕ್ಷಸಿ ತಂಗಿ.
ರಾಕ್ಷಸಿ. ಇವರೇ ನೋಡಿ ನಮ್ಮಮ್ಮ ತುಂಬಾ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ ಬೈಕೊಂಡು ಬೈಕೊಂಡು.
ಲಗ್ಗಿ ಏನ್ ಲಗ್ಗಿ ನಿಂದು?
ಏಯ್, ಹೆಂಗಾಡ್ತಾ ಇದೀಯ ನೋಡೊಳ್ಳೆ. ಕುಣಿ ಕುಣಿ, ಅದೆಷ್ಟು ಕುಣಿತೀಯ ಕುಣಿ, ಇವತ್ತೇ ನಿಂದು ಲಾಸ್ಟು. ಹಂಗೆ ಮಾಡ್ತಾ ಇದ್ರೆ ಇವತ್ತೇ ನಿನ್ನನ್ನು ಕುಯ್ದಾಕ್ಬಿಡ್ತೀನಿ, ನಾಳೆ ತನಕ ಬಿಡೋದಿಲ್ಲ. ನೋಡು ನೋಡು ಹೆಂಗಾಡುತ್ತೆ.
ಬಾಳ ಕೈ ಐತೆ.
ಓ, ಇವತ್ತೇ ನಿನ್ನ ಆಯ್ಸ್ ಮುಗೀತು. Hi hi friends, this is my ಅವ್ವ. ನೋಡಿ, ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡು ಮೇಕಪ್ ಆಗ್ದಲೆ ಚೆನ್ನಾಗಿ ರೆಡಿ ಆಗಿದೆ ಕೆಲಸ ಮಾಡಕ್ಕೆ ಅಂತ ಅಂದ್ಬಿಟ್ಟು.
ಈಗ ಅಲ್ಲಿ ಡಬ್ರಿ.
ಇವಳು ಎದುರುಗಡೆ ಮನೆ ಹುಡುಗಿ ಬಂದಿದ್ದಾಳೆ. This is my ಎದುರುಗಡೆ ಮನೆ ಹುಡುಗಿ. ಏನೇ ಸುಂದ್ರಿ, ನಿನ್ನ ಹೆಸರೇನು ಹೇಳು, ಜೋರಾಗಿ ಹೇಳು. ಚಿನ್ಮಯ್. ತಿಂಡಿ ತಿಂದಾ? ಯಾಕಮ್ಮ ಎಲ್ಲರೂ ತಿಂಡಿ ತಿಂತಾ ಇದ್ದಾರೆ, ಬಟ್ ಅದು ನಾನ್ ಮಾಡಿರೋ ತಿಂಡಿ ಅಂತ ಅವರಿಗೆ ಗೊತ್ತಿಲ್ಲ. ಟೇಸ್ಟ್ ಹೇಗಿದೆ ಅಂತ ಕೇಳಿ. ದೀಕ್ಷಾ, ಹೇಗಿದೆ ಟೇಸ್ಟ್? ಚೆನ್ನಾಗಿದೆ ಅಂತೆ ತುಂಬಾ. ಅಶಿತಾ, ಹೇಗಿದೆ ಟೇಸ್ಟ್?
ತಿನ್ನಕ್ಕಾಗ್ದಲ್ಲ, ಇದನ್ನ ಹಾಕೊಂಡು ತಿಂತಿದೀವಿ.
ಏನ್ ಮಾಡಕ್ ಆಗಲ್ಲ, ಟ್ಯಾಲೆಂಟ್ ಬೆಲೆ ಇಲ್ಲ. It's okay, fine.
Talent.
ಅದೇ ತಿಂಡಿ.
No comments.
No comments. ಬೆಳಗ್ಗೆಯಿಂದ ರೆಡಿ ಆಗ್ದಲೆ ಹಿಂಗೆ.
ನಾವು ಜಾತ್ರೆ ತರ ರೆಡಿ ಆಗಿದೀವಿ. ಏನು ಮಾಡ್ತೀವಿ?
ಹಲೋ, ಎಲ್ರಿಗೂ ನಮಸ್ಕಾರ. ನೋಡಿದ್ರಲ್ಲ ಬೆಳಗ್ಗೆ ಎಲ್ಲ ಎಷ್ಟೆಷ್ಟು ಕಿತಾಪತಿ ಮಾಡಿದ್ವಿ ಅಂತ ಅಂದ್ಬಿಟ್ಟು. ನಾವು ನಮ್ಮ ಕಸಿನ್ಸ್ ಇಟ್ಕೊಂಡಾಗ ಹಿಂಗೆ ಆಗಾಗ ತರಲೆಗಳನ್ನ ಮಾಡ್ತಾ ಇರ್ತೀವಿ. ಸೊ ಈಗೆಲ್ಲ ಫುಲ್ಲು ಎಲ್ಲರೂ ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ಹಳ್ಳಿನ ಮತ್ತು ನಮ್ಮ ಅಜ್ಜಿ ಮನೆನ ತೋರಿಸ್ಲಿಕ್ಕೆ ಅಂತ ಬಂದಿದ್ದೀನಿ. ಬನ್ನಿ ನೋಡೋಣ. ಫಸ್ಟ್ ನಮ್ಮೂರನ್ನ ತೋರಿಸ್ತೀನಿ, ಆಮೇಲೆ ನಮ್ಮ ಅಜ್ಜಿನ ತೋರಿಸ್ತೀನಿ. ಅದಾದಮೇಲೆ ಸಂಜೆ ಫುಲ್ ಜಾತ್ರೆಗೆಲ್ಲ ಲೈಟಿಂಗ್ಸ್ ಹಾಕಿರ್ತಾರೆ, ಅದನ್ನಂತೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನ ಸಂಜೆ ವಿಡಿಯೋ ಮಾಡಿಬಿಟ್ಟು ನೆಕ್ಸ್ಟ್ ಪಾರ್ಟಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ನಮ್ಮ ಅಜ್ಜಿ ಮನೆ ನೋಡೋಣ, ಬನ್ನಿ ಬನ್ನಿ. ಹಾಯ್ ಮಾಡೇಶ್, ಹಾಯ್ ಹಾಯ್ ಮಾಡು. ಹಾಯ್. ಇದು ನಮ್ಮ ಅಜ್ಜಿ ಮನೆ.
ಸಸಿ ಎಲ್ಲ ಫುಲ್ ಆಲ್ಟ್ರೇಷನ್ ಮಾಡಿಸ್ಬೇಕಿದ್ದಾರೆ.
ಇದು ನಮ್ಮ ಅಜ್ಜಿ ಅಂಗಡಿ. ಇಲ್ಲಿ ಜನಗಳಿಗಿಂತ ನಾವು ಬಂದರೆ ನಾವು ತಿಂದೆ ಖಾಲಿ ಮಾಡೋದು ಜಾಸ್ತಿ.
ಇದು ನಮ್ಮ ಅಜ್ಜಿ ಅಂಗಡಿ.
ಇದು ದೇವ್ರ ಮನೆ, ಇದು ಹಾಲ್ ರೂಮ್. ಮೊದಲು ಫುಲ್ ಹಳ್ಳಿ ಮನೆ ಥರ ಇತ್ತು, ಇವಾಗೆಲ್ಲ ಫುಲ್ ಆಲ್ಟ್ರೇಷನ್ ಮಾಡಿ ಡಿಸೈನ್ ಮಾಡಿಸ್ಬಿಟ್ಟಿದ್ದಾರೆ. ಸೊ ಇಲ್ಲಿ ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಮೇಕಪ್ ಮಾಡ್ಕೊತಾ ಇದ್ದಾರೆ. ಓಕೆ, ಇದು ನಮ್ಮ ಅಡುಗೆ ಮನೆ. ಫುಲ್ ಒಬ್ಬಟ್ಟೆಲ್ಲ ತಯಾರಾಗ್ತಾ ಇದೆ. ಫಸ್ಟ್ ಡೇ ವೆಜ್ ಮಾಡ್ತಾರೆ, ಆಮೇಲೆ ಸೆಕೆಂಡ್ ಡೇ ನಾನ್ ವೆಜ್. ನಮ್ಮವ್ವ ಕುತ್ಕೊಂಡು ಇವಾಗ ಪಾಪ ಒಂದೇ ಸಿಂಗಲ್ ಲಯನ್ ಥರ, ಸಿಂಹಿಣಿ ಥರ ಅಡುಗೆ ಮಾಡ್ತಾ ಇದ್ದಾರೆ. Then ಬನ್ನಿ, ಇವಾಗ ನಾನು ನಿಮಗೆ ನಮ್ಮ ಹಳ್ಳಿನ ತೋರಿಸ್ತೀನಿ.
ಓ, ಇದು ನಮ್ಮ ಹಳ್ಳಿ, ಇದು ನಮ್ಮ ಅಜ್ಜಿ ಮನೆ ಒಳಗೆ.
Then ಇದೇ ನಮ್ಮ ಹಳ್ಳಿ, ಸ್ಟಾರ್ಟಿಂಗ್ ಹಾವಾಳ ಅಂತ, ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್. ಇದು ದೇವಸ್ಥಾನ ಮೇಲೆ ಕೊಲ್ಲಾಪುರದಮ್ಮ ದೇವಸ್ಥಾನ ಅಂತ. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ಕೂಲು, ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಮಾಮ ಎಲ್ಲ ಓದಿದ್ದಿದೆ ಸ್ಕೂಲಲ್ಲಿ.
ಅಮ್ಮ ಬಾಯ್, ಅಮ್ಮ ಹಾಯ್ ಮೇಡಮ್. ಇಲ್ಲಿ ಮೇಕೆ ಮರಿ ಇದೆ, ಮೇಕೆ. ಹಲೋ ಬಾ. ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಇಬ್ರು ಯಾವಾಗಲೂ ಕಮೆಂಟ್ ಕೊಡೋದೇ ಆಗಿದೆ ಅವ್ರದ್ದು. ಚೆನ್ನಾಗಿ ಕಾಣಲ್ಲ, ಹಂಗ್ ಚೆನ್ನಾಗಿ ಕಾಣ್ತೀಯ, ಹಿಂಗ್ ಚೆನ್ನಾಗಿ ಕಾಣಲ್ಲ ಅಂತ.
ಇರಿ ಫ್ರೆಂಡ್ಸ್, ನಮ್ಮ ಅಜ್ಜಿ ರಂಗೋಲಿ ಬಿಡ್ಸಕ್ ತೋರಿಸ್ತೇನೆ. ನೋಡಿ ನೋಡಿ, ನಮ್ಮ ಅಜ್ಜಿ ರಂಗೋಲಿ ಬಿಡಿಸ್ತಾರೆ.
ನಾಗಮ್ಮ ಅವ್ವ ನೋಡಿ ಇಲ್ಲಿ ಆಯ್ ಮಾಡು, ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸ್ತಿದ್ಯಾ ಅಂತ. ನೋಡು. Style by Radha.
ನೋಡಿ, ನಮ್ಮಕ್ಕ ಹರ್ಷಿತಾ, ಇವರು ಸುಚಿತಾ ಅಕ್ಕ ಮೇಕಪ್ ಮಾಡ್ತಿರೋದು. ನೋಡಿ ನೋಡಿ, ನಮ್ಮ ಅಮ್ಮ ಬಂದ್ರು.
ಆಕ್ಚುಲಿ ನನ್ನ ಹತ್ರ ಮೇಕಪ್ ಮಾಡಿಸ್ಕೊಳ್ಬೇಕು ಅಂತಂದ್ರೆ ಜನ್ಮಕ್ಕೂ ಪುಣ್ಯ ಮಾಡ್ಕೊಂಡ್ ಬಂದಿರ್ಬೇಕು.
ಇವರು
ಇವಳು ಈ ಜನ್ಮದಲ್ಲಿ ನನ್ನ ತಂಗಿಯ ಹುಟ್ಟಕ್ ಪುಣ್ಯ ಮಾಡಿರೋದಕ್ಕೆ.
ನೋಡಿ ನಮ್ಮ ಅಕ್ಕ, ನಮ್ಮ ಸುಚಿತ್ರ, ಇವಳ ಹೆಸರು ಪೂರ್ತಿ ಹೆಸರು ಸುಚಿತ್ರ ಅಂತ. ಎಷ್ಟು ಓವರ್ ಆಗಿ ಡ್ರಾಮಾ ಮಾಡ್ತಿದ್ದಾಳೆ ಅಂದ್ರೆ ಜಾತ್ರೆ ತರನೇ.
ನಾನು ಡ್ರಾಮಾ
ಡ್ರಾಮಾ ಮಾಡ್ಬೇಕು ಅಂತಾನೆ ಡ್ರಾಮಾ ಕ್ಲಾಸಿಗೆ ಹೋಗಿ ಕಲ್ಕೊಂಡ್ ಬಂದವಳೆ.
ನೋ ವೇ, ನಾನು ಆಕ್ಚುಲಿ ಯಾವಾಗ್ಲೂ ನಿಜ ಹೇಳ್ತೀನಿ.
ನೋಡಿ.
ಅವರು ಹೂವ ಕಟ್ಕೊಂಡು ಹೂವ ಕಟ್ಕೊಂಡು.
ಇದು ನಮ್ಮ ಅಜ್ಜಿ ಮನೆ ಚಿಕ್ಕ ಅಂಗಡಿ ಅಂತ, ಅದು ನಮ್ಮಮ್ಮ, ಇಲ್ಲಿರೋದು ನಮ್ ದೊಡ್ಡಕ್ಕ.
ಅಂಗಡಿಯಲ್ಲಿ ವ್ಯಾಪಾರ ಮಾಡ್ರಿ ಅಂದ್ರೆ ತಿನ್ಕೊಂಡ್ ಕುತ್ಕೊಂತಾರೆ. ವ್ಯಾಪಾರ ಮಾಡ್ರಿ ಅಂದ್ರೆ ತಿನ್ಕೊಂಡ್ ಕುತ್ಕೊಂತಾರೆ.
Doraemon pocket.
ಹಾ.
For the first time I'm wearing jumpsuits.
ಕಳ್ಳಿ ತಿನ್ಕೊಂಡ್ ಕುತ್ಕೊಂತಾರೆ. ನಮ್ಮ ಜಾತ್ರೆಯನ್ನ ಸುತ್ತಾಡ್ಕೊಂಡ್ ಬರಕ್ಕೆ ಅಂತ.
ಜಾತ್ರೆ ಜೊತೆ ಹೋಗ್ತಾ ಇದೀವಿ.
ಇವರೆಲ್ಲ ದೊಡ್ಡ ಜಾತ್ರೆಗಳು.
ನೋಡಿ ನಾವ್ ಯಾವ ಜಾತ್ರೆ ತರ ಕಾಣ್ತಿದ್ದಾರೆ ಅಂತ
ನೋಡಿ ಎಲ್ಲರೂ.
ನಾನು ಫುಲ್ ಟ್ರೆಡಿಷನಲ್ ಆಗಿ ಸೂಪರ್ ಕಾಣಿಸ್ತಾ ಇದ್ದೀನಿ.
ಆಗಿದ್ದೀವಿ.
ಸೊ ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ನಮ್ಮ ಹಳ್ಳಿಯ ದೇವಸ್ಥಾನ. ಫುಲ್ ಒಳಗಡೆ ಎಲ್ಲ ಲೈಟಿಂಗ್ಸ್ ಹಾಕಿ ಫುಲ್ ಡೆಕೋರೇಷನ್ ಮಾಡಿಬಿಟ್ಟಿದ್ದಾರೆ. ಕೆರೆ ಇದೆ, ಇನ್ನೇನು ಇವತ್ತು ಕೊಂಡ ಆಯ್ತಾರೆ ಅದಕ್ಕೆ ಅಂತೆಲ್ಲ ಕೊಂತ ಇರ್ತಾರೆ. ಹೋಗಿ ನೋಡೋಣ. ಕೆಂಡಕ್ಕೆ
ಕೊಂಡಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ನಿಮಗೆ ಈ ಎಲ್ಲ ವೀಡಿಯೋಗಳಿಂದ ಜಾತ್ರೆ ವೀಡಿಯೋಗಳನ್ನ ನಾನು part 2 ಅಲ್ಲಿ ತೋರಿಸ್ತೀನಿ. ಸೊ part 2 ಬರೋ ತನಕ ವೆಯ್ಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಹೇಗೆ ನಮ್ಮ ಜಾತ್ರೆನ ಆಚರಣೆ ಮಾಡ್ತೀವಿ ಅಂತ.
ಓಕೆ, ಇವ್ರ ಹೆಸರು ಚಂದ್ರ ಅಂತ. ನಮಗೆ ಮಾಮ ಆಗ್ಬೇಕಂತೆ. ಆದ್ರೆ ನಾವ್ ಯಾರು ಅಷ್ಟೊಂದು ಮರ್ಯಾದೆ ಕೊಡಲ್ಲ.
ಅದಕ್ಕಿಂತ ಜಾಸ್ತಿ ಮರ್ಯಾದೆನೇ ಕೊಡ್ತೀವಿ, ಅದು ಯಾರಿಗೂ.
ಹೌದು, ಇವರೇ ನಮ್ಮ ಕಸಿನ್ಸ್ ಗ್ಯಾಂಗ್. ಯಾವಾಗ ನೋಡಿದ್ರು ತರಲೆ ಮಾಡ್ತಾರೆ. ನಿನ್ನ ಹೆಸರೇನು? ಓ ಮೈ ಗಾಡ್, ಇವ್ನು ನಮ್ಮ ಅತ್ತೆ ಮಗ. ದೊಡ್ಡವನಾಗಿದ್ರೆ ಮದ್ವೆ ಆಗ್ಬೋದಾಗಿತ್ತು, ಬಟ್ ಇವನು ದೊಡ್ಡವನಾಗಿಲ್ಲ. ಸೊ ಚಿಕ್ಕವನಾಗಿರೋದಕ್ಕೆ
ಅವನಿಗೆ ಈಗಲೂ ಏನ್ ಪರವಾಗಿಲ್ಲ, ಅದು ಮದ್ವೆ ಆಗ್ತಾನೆ, ಟೆನ್ಷನ್ ಏನಿಲ್ಲ.
ಓದಕ್ಕಾಗಿಲ್ಲ ಅಂತ ಆಚೆ ಬೀದಿಗೆ ಬಂದು ಕೂತವ್ರೆ. ಈ ತರ ಪರಿಸ್ಥಿತಿ ಅವ್ರಿಗೆ ಬರ್ಬಾರ್ದಾಗಿತ್ತು.
ಹೌದು ಹೌದು, ಕುತ್ಕೊಂಡು ಹಬ್ಬ ಮಾಡಕ್ ಬಂದು ಇವಾಗ ಕುತ್ಕೊಂಡು ಓದ್ತಾ ಇದ್ದಾರೆ. ಹಿಂಗ ಆಗ್ಬಾರ್ದಾಗಿತ್ತು. ಹಾಯ್, ನಿನ್ನ ಹೆಸರೇನು ಹೇಳು? ನಿಂಪದ ಆ ಪಾರ್ವತಿ, ಹಾಯ್ ಮಾಡು.
Hi, bye bye.
This is my ಎಷ್ಟನೇ ಇದು? ಫಸ್ಟ್ ಅವ್ವ ಪಾರ್ವತಮ್ಮ ಪಾರು. ಇದು ನನ್ನ ಎರಡನೇ ಅವ್ವ ಜಯಮ್ಮ. ಜಯ.
ಎಲ್ಲಿ ಅಲ್ಲಿ ಇಲ್ಲ ನಾನು.
ಇದು ಇವರಿಬ್ರು ಅಕ್ಕ ತಂಗಿ.
ಆಗಲೇ ತೋರಿಸಿದ್ನಲ್ಲ ಅವರು ಇವರಿಬ್ಬರಿಗೂ ತಂಗಿ. ಇವರು ಫಸ್ಟು.
ಅಕ್ಕ, ಇದು ತಂಗಿ. ನಾನು ತುಂಬಾ ತುಂಬಾ ಮುದ್ದು ಮುದ್ದಾದ ಮೊಮ್ಮಗಳು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವರೆಲ್ಲ ಬರೀ ನಗಾಡ್ಕೊಂಡೇ ಸಾಯ್ಲಿ. ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ಪಾರ್ಟ್ಸ್ನ part 2 ಅಲ್ಲಿ ನಾನು ಹಾಕ್ತಾ ಇದ್ದೀನಿ. Because ನಮ್ಮ ಜಾತ್ರೆ ಇದು ತುಂಬ ದೊಡ್ಡದಾಗಿದೆ. ಸೊ ನಾನು part 2ನ ಮಾಡಿ part 2 ಅಲ್ಲಿ ಹಾಕ್ತೀನಿ.
ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇ, ಕರೆಂಟ್ ಬಂತು. ಬಾಯ್ ಬಾಯ್, thank you, ಧನ್ಯವಾದಗಳು.